ಚಿರಾಗ್ ಗ್ಲೋಬಲ್ ಹಾಸ್ಪಿಟಲ್ ಚೇರ್ಮನ್ ಡಾಕ್ಟರ್ ರಾಜಶೇಖರ್ ಮೈಸೂರು ರವರ ನೇತೃತ್ವದಲ್ಲಿ ವಿಶ್ವ ಪೈಲ್ಸ್ ದಿನಾಚರಣೆಯನ್ನು ವಸಂತನಗರದ ಎಪಿಐ ಭವನದಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಹಿರಿಯ ಹಾಗೂ ಕಿರಿಯ ಸರ್ಜನ್ಗಳ ಜೊತೆ ಸಂವಾದ ನಡೆಸಲಾಯಿತು. ಪ್ರತಿಷ್ಠಿತ ಆಸ್ಪತ್ರೆಯ ನೂರಾರು ಸರ್ಜನ್ಗಳು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಸರ್ಜನ್ಗಳನ್ನು ಗೌರವ ಸನ್ಮಾನ ಮಾಡಿಸಲಾಯಿತು.
Please give a round of applause.
P R mass or abdominal symptoms. How do you manage this case, sir? So, uh, Doctor Abdul, sir?
Uh, which you have already given. And uh, after that, uh, you know, uh, based on his symptoms of chronic constipation and also, you know, uh, blood in stools, and also you mentioned pain also, right?
There is no pain.
There's no pain. So the history suggests of uh, hemorrhoids. It could be internal or external. Only by examination we could make out. But even with that, I would also prefer to do a fecal occult blood testing also, because sometimes, you know, nowadays C A rectum is becoming very common. So just piles we cannot just see and don't know. I refer him to a anorectal surgeon.
Because jumping and uh, putting uh, band or something and then patient has got a cancer up, this is a crime. That's why first thing is painless bleeding. My
Discussion. Basically, I when I teach my interns, I don't have uh, students, I don't teach them much. I, we have students though, but it's the interns we teach. When the interns are sitting in the O P D, they're just about, uh, you know, they don't know how to deal with these cases. So basically, I tell them that do
They finally end up in constipation. They hardly pass stools once in two, three times, once or uh, once in two, three days in uh, first trimester. That is the also sometimes will.
November ಇಪ್ಪತ್ತು ವರ್ಲ್ಡ್ ಪೈಲ್ಸ್ ದಿನ ಅಂತ ಆಚರಣೆ ಮಾಡ್ತೀವಿ. ಅದು ಯಾಕೆ ಮಾಡ್ತೀವಿ ಅಂದ್ರೆ, ಪೈಲ್ಸ್ ಬಗ್ಗೆ ತುಂಬಾ ಅಪೋಹಗಳಿದೆ. ಪೈಲ್ಸ್ ಅಂದ್ರೆ ಭಯ ಪಟ್ಕೊಂಡು ಡಾಕ್ಟರ್ಗಳ ಹತ್ರ ಹೋಗಲ್ಲ, ತುಂಬಾ ಪ್ರಾಬ್ಲಮ್ಸ್ ಇರೋದ್ರಿಂದ. ಇವಾಗ ಮುಪ್ ಮೂವತ್ತು ವರ್ಷದಿಂದ ನಾನು ಇದೇ ಡಿಪಾರ್ಟ್ಮೆಂಟ್ ಅಲ್ಲಿ ಇದೇ ಸ್ಪೆಷಾಲಿಟಿ ತರ ಡೆವಲಪ್ ಮಾಡಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ. ಆದರೂ ನಮಗೆ ಕಂಪ್ಲೀಟ್ ಇದು ಯಾಕೆ ಸಿಗ್ತಾ ಇಲ್ಲ ಅಂದ್ರೆ, ಜನಗಳಿಗೆ ಇದ್ರ ಬಗ್ಗೆ ಜಾಸ್ತಿ ಅವಗಾಹನೆ ಇಲ್ಲ ಪೈಲ್ಸ್ ಬಗ್ಗೆ. ಆಮೇಲೆ ಈ ನಡುವೆ ಏನಾಗ್ತಾ ಇದೆ, ಪೈಲ್ಸ್ ಅಲ್ಲಿ ರಕ್ತ ಬೀಳತ್ತೆ. ಅದೇ ತರ ರಕ್ತ ಗುದದ್ವಾರದಲ್ಲಿ ಕ್ಯಾನ್ಸರ್ ಇದ್ರೂ ಬೀಳ್ಬೋದು. ಸೊ ಎಷ್ಟೋ ಜನ ಕ್ಯಾನ್ಸರ್ ಇರೋದು ಪೈಲ್ಸ್ ಅನ್ಕೊಂಡ್ಬಿಟ್ಟು ಡಿಲೇ ಮಾಡ್ಬಿಟ್ಟು ತುಂಬಾ ಲೇಟಾಗಿ ಬರ್ತಾ ಇರ್ತದೆ. ಅದು ತುಂಬಾ ಡೇಂಜರಸ್. ಅದಕ್ಕೆ ಆ ಭಾಗದಲ್ಲಿ ಏನು ತೊಂದರೆ ಇದ್ರೂ ಕೂಡ ದಯವಿಟ್ಟು ಫಸ್ಟ್ ಹೋಗಿ ಒಬ್ಬ ಡಾಕ್ಟರ್ ಹತ್ರ ಪರೀಕ್ಷೆ ಮಾಡಿಸ್ಕೊಂಡು ಕಾಯಿಲೆ ಅಂತ ಏನು ಅಂತ ತಿಳ್ಕೊಂಡು ಅದಕ್ಕೆ ಪರಿಹಾರ, ಅದಕ್ಕೆ ಬೇಕಾದಷ್ಟು ಹೊಸ ಹೊಸ ಟ್ರೀಟ್ಮೆಂಟ್ಗಳು ಬಂದಿದೆ. ಅದ್ರಲ್ಲಿ ಲೇಸರ್ ಟ್ರೀಟ್ಮೆಂಟ್ ಒಂದು, ಆ ಥರ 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 ಟ್ರೀಟ್ಮೆಂಟ್ಗಳಿದೆ. ಅದಕ್ಕೆ ಏಮಾರಿಸ್ತೀರ ಆದಷ್ಟು ಬೇಗ ನಿಮ್ಗೆ ಏನ್ ತೊಂದರೆ ಇದ್ರು ಒಬ್ಬ ಡಾಕ್ಟ್ರು, ಪ್ರಿಫರಬ್ಲಿ ಒಬ್ಬ ಸರ್ಜನ್ ಅಂತಾರೆ, ಇಲ್ಲ ಪ್ರಾಕ್ಟಾಲಜಿಸ್ಟ್ ಅಂತ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಗುದದ್ವಾರ ಇದಕ್ಕೆ ಸ್ಪೆಷಾಲಿಟಿ ಅದು. ಸೊ ನಿಮ್ಗೆ ಪ್ರಾಬ್ಲಮ್ ಇದ್ದಾಗ ಅಲ್ಲಿ ಬಂದು ತೋರಿಸ್ಕೊಂಡ್ರೆ ಅದಕ್ಕೆ ತಕ್ಕ ಪರಿಹಾರ ಮಾಡಿ, ನೀವು ಅರ್ಲಿ ಸ್ಟೇಜ್ ಅಲ್ಲಿ ಬಂದ್ರೆ ಎಷ್ಟೋ ಜನಕ್ಕೆ ಆಪರೇಷನ್ ಅವಶ್ಯಕತೆ ಇರಲ್ಲ. ಲೇಟ್ ಆಗಿ ಬರೋದ್ರಿಂದ ಆಪರೇಷನ್ಗಳೆಲ್ಲ ಮಾಡ್ಬೇಕಾಗತ್ತೆ.
ಇವತ್ತು ವರ್ಲ್ಡ್ ಪೈಲ್ಸ್ ಡೇ, ಅದ್ರ ವಿಷಯ ನಾವು ಬಂದು ಭಾಗವಹಿಸಿದ್ವಿ. ಚಿರಾಗ್ ಹಾಸ್ಪಿಟಲ್ನವರು ಇದ್ರ ಬಗ್ಗೆ ನಮಗೆ ಅಡ್ವಾನ್ಸಸ್ ವಿಷಯ ಹೇಳಿದ್ದಾರೆ. ಅವರು ಇದ್ರ ವಿಷಯ ತುಂಬಾ ಆಪರೇಷನ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಪೇಷಂಟ್ ಅಲ್ಲೂ ಜಾಗೃತಿ ಎಲ್ಲ ಹಬ್ಬಿಸ್ತಾ ಇದ್ದಾರೆ. ಏನೋ ತೊಂದರೆ ಆದ್ರೆ ತಕ್ಷಣ ಬಂದು ಸರ್ಜನ್ಗಳನ್ನ ಭೇಟಿ ಮಾಡಬೇಕು, ಅದಕ್ಕೆ ಸೂಕ್ತವಾಗಿ ಟ್ರೀಟ್ಮೆಂಟ್ ತಗೋಬೇಕು ಅನ್ನೋ ವಿಷಯ ಎಲ್ಲರಿಗೂ ಹೇಳ್ತಾ ಇದ್ದಾರೆ. ನಾನು ಡಾಕ್ಟರ್ ಸತ್ಯಕೃಷ್ಣ ಅಂತ, ಸೈಂಟ್ ಮಾರ್ಥಾಸ್ ಹಾಸ್ಪಿಟಲ್ ಅಲ್ಲಿ ಸರ್ಜನ್ ಆಗಿದ್ದೀನಿ.
ನಮಸ್ಕಾರಮ್ಮ, ಡಾಕ್ಟರ್ ಆಂಜನಪ್ಪ. ಇವತ್ತು ವರ್ಲ್ಡ್ ಪೈಲ್ಸ್ ಡೇ. ಎಲ್ರಿಗೂ ಕೂಡ ಜನಗಳ ಸಾಮಾನ್ಯರಿಗೆ ಡ್ಯಾಡೀಸ್ ಡೇ ಗೊತ್ತು, ಮಮ್ಮೀಸ್ ಡೇ ಗೊತ್ತು, ವ್ಯಾಲೆಂಟೈನ್ಸ್ ಡೇ ಗೊತ್ತು. ಆದ್ರೆ ಇದು ಯಾಕೆ ಇಷ್ಟು ಇಂಪಾರ್ಟೆಂಟ್ ಅಂದ್ರೆ, ಪೈಲ್ಸ್ ಅಂದ್ರೆ ಕನ್ನಡದಲ್ಲಿ ಮೂಲವ್ಯಾಧಿ, ಮಳೆ ಕಾಯಿಲೆ ಅಂತಾರೆ. Thirty percent of human population, ಹೆಂಗಸರಾಗ್ಲಿ ಗಂಡಸರಾಗ್ಲಿ, ಈ ಬಾಟಮ್ ಪ್ರಾಬ್ಲಮ್ ಇಂದ ಸಫರ್ ಮಾಡ್ತಾರೆ. ಅನ್ಫಾರ್ಚುನೇಟ್ಲಿ ಇದೊಂದು ಆರ್ಗನ್ ಹೇಳ್ಕೊಳಕ್ಕೂ ನಾಚ್ತಾ ಇರ್ತಾರೆ, ಅದ್ರೊಳಗೆ ಪರ್ಟಿಕ್ಯುಲರ್ ಲೇಡೀಸ್. ಯಾಕಂದ್ರೆ ಇದು ಸರ್ಜನ್ಸ್ ನೋಡುವಂತ ಫೀಲ್ಡ್.
ಬಹಳ ಖುಷಿ ಅಂದ್ರೆ ಇಡೀ ಬೆಂಗಳೂರಿನಾಗೆ ನೀವು ಬೇಕಾದಷ್ಟು ಕಾರ್ಡಿಯಾಕ್ ಹಾಸ್ಪಿಟಲ್ಗಳಿದಾವೆ, ಪಲ್ಮನರಿ ಹಾಸ್ಪಿಟಲ್ಗಳಿದಾವೆ, I C ಯುಗಳಿದಾವೆ. ಆದ್ರೆ ಎಲ್ಲೋ ಒಂದು hospital purely dedicated to bottom ಅಂದ್ರೆ ಚಿರಾಗ್ ಹಾಸ್ಪಿಟಲ್.
ಇದು most common problem which is mismanaged. So ಅದಕ್ಕೋಸ್ಕರ ಈ ಡೇ ಇಂಪಾರ್ಟೆಂಟ್. ಡಾಕ್ಟರ್ ರಾಜಶೇಖರ್ ಮೈಸೂರು ಫ್ರಮ್ ಚಿರಾಗ್ ಗ್ಲೋಬಲ್ ಹಾಸ್ಪಿಟಲ್ ಇದು ಇನಿಷಿಯೇಟಿವ್ ತಗೊಂಡಿದ್ದಾರೆ. ಸರ್ಜಿಕಲ್ ಸೊಸೈಟಿ ಆಫ್ ಬ್ಯಾಂಗ್ಳೂರು ಮತ್ತೆ ಚಿರಾಗ್ ಗ್ಲೋಬಲ್ ಹಾಸ್ಪಿಟಲ್ ಎರಡು ಕಂಬೈನ್ಡ್ ಆಗಿ ಇವತ್ತು ಈ ಡೇನ ಆಚರಣೆ ಮಾಡೋದಲ್ಲದೆ ಇದ್ರ ಬಗ್ಗೆ ಎವಿಡೆನ್ಸ್ ಬೇಸ್ಡ್ ನಾವು ಟ್ರೀಟ್ಮೆಂಟ್ ಹೇಗೆ, ಇದನ್ನ ಹೇಗೆ ಡಯಾಗ್ನೋಸಿಸ್ ಮಾಡಬೇಕು, ಇದನ್ನ ಹೇಗೆ ಟ್ರೀಟ್ಮೆಂಟ್ ಮಾಡಬೇಕು, ಹೇಗೆ ತಪ್ಪು ಟ್ರೀಟ್ಮೆಂಟ್ಗಳು ಅಂದ್ರೆ ಕ್ವ್ಯಾಕ್ಸ್ ಮಾಡೋಂಥ ಟ್ರೀಟ್ಮೆಂಟ್ಗಳು, ಅನ್ನೆಸೆಸರಿ ಕಾಂಪ್ಲಿಕೇಶನ್ಸ್, ಮಿಸ್ಡಯಾಗ್ನೋಸಿಸ್ ಅದನ್ನೆಲ್ಲ ಪ್ರಿವೆಂಟ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಇವತ್ತು ಈ ಡಿಸ್ಕಷನ್ ಮಾಡ್ತಾ ಇದ್ದೀವಿ.
ಒಂದು ಎಂಟು ಎರಡು ಏಳು ಈ ಈ ಟೈಮಿಂಗ್ ನಲ್ಲಿ ತಗೊಳ್ಳೋದ್ರಿಂದ ನಮ್ಗೆ ಮಲಬದ್ಧತೆ ಬರೋದಿಲ್ಲ. ಮಲಬದ್ಧತೆ ಬರಲಿಲ್ಲ ಅಂದ್ರೆ ನಮ್ಗೆ ಇದು ಪೈಲ್ಸ್ ಪ್ರಾಬ್ಲಮ್ ಬರುವಂತ ಸಾಧ್ಯತೆ ಕಡಿಮೆ. ಪೈಲ್ಸ್ ಪ್ರಾಬ್ಲಮ್ ಬಂದಾಗ, ಎನಿ ಬ್ಲಡ್ ಬಂದಾಗ ಒಂದು ಕಾರಣ ಪೈಲ್ಸ್ ಇರುತ್ತೆ. ವಯಸ್ಸಾದವ್ರಲ್ಲಿ ಕೊಲಾನ್ ಕ್ಯಾನ್ಸರ್ ಇರ್ಬೋದು. ಅದರಿಂದ ಜಸ್ಟ್ ಪೈಲ್ಸ್ ಅಂತ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಯಾರಿಗೆ ತೂಕ ಕಡಿಮೆ ಆಗಿದೆ, ಹಸಿವೆ ಆಗಲ್ಲ, ವೆಯ್ಟ್ ಕಡಿಮೆ ಆಗಿದೆ, ಇಂಥವ್ರಿಗೆ ಕೊಲಾನ್ ಕ್ಯಾನ್ಸರ್ ಬಗ್ಗೆನೂ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಯೂಶಲ್ ಆಗಿ ಮಲಬದ್ಧತೆ ಕಂಡು ಬಂದು ಈ ತರ ಪೈಲ್ಸ್ ಬಂದಾಗ ಯೂಶಲ್ ಆಗಿ ನೀವು ನುರಿತ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಆಗ್ಲಿ ಸರ್ಜನ್ಸ್ ನ ನೋಡ್ಬೇಕಾಗತ್ತೆ. ಅವಾಗ ಅವರು.
ಈ ಬಾಟಮ್ ಸರ್ಜರಿಗಳು ಬರೋವು ಕೊನೆಯಲ್ಲಿ ಹಾಕೊಳ್ತಾ ಇದ್ವಿ, ನಾಲ್ಕು ಟೇಬಲ್ ನಾಲ್ಕು ರೌಂಡು ಅಂತ. ಈಗ ಏನಾಗಿದೆ ಅಂತ ಅಂತಂದರೆ, ಹಳೆ ಕಾಲದಿಂದನೂ ಈ ಹಕೀಮ್ ಟ್ರೀಟ್ಮೆಂಟು, ಈ ಮುಸ್ಲಿಮ್ಸು ಕೆಲವರೆಲ್ಲ ಯುನಾನಿ ಟ್ರೀಟ್ಮೆಂಟು ಇದರೆಲ್ಲ ಮಾಡ್ತಾ ಮಾಡ್ತಾ ಪೇಷಂಟ್ಸ್ಗಳು ಸಾಯೋ ಸ್ಥಿತಿಯಲ್ಲಿ ಬಂದಿದ್ದರು, ಬ್ಲೀಡಿಂಗ್ ಆಗಿ ಬಂದಿದ್ದರು, ಸೆಪ್ಟಿಸಿಮಿಯಾ ಅಂತ ಹೇಳ್ತೀವಿ ಅದರಲ್ಲಿ ಬಂದಿದ್ದರು, ಪೋರ್ಟಲ್ ಪ್ರಮೇಯ ಅದರಲ್ಲಿ ಬಂದಿ ಅವ್ರಿಗೆಲ್ಲ ಟ್ರೀಟ್ಮೆಂಟ್ಗಳು ಕೊಟ್ಟು ಈ ಪ್ರಾಕ್ಟಾಲಜಿ ಅಂತ ಹೇಳಿ ಒಂದು ವಿಭಾಗನೇ ಈಗ ಶುರುವಾಗಿರೋದ್ರಿಂದ ವೈಜ್ಞಾನಿಕವಾಗಿ ರೋಗಿಗಳಿಗೆ ಚಿಕಿತ್ಸೆ ಕೊಡ್ಬೋದು.
ಸೊ ಬಹಳ ಜನಗಳಿಗೆ ಇದು ನಿರ್ಲಕ್ಷ್ಯ ಮಾಡ್ತಾರೆ. ನಮ್ಮಲ್ಲಿ ಬಹಳ ಕ್ವಾಕ್ ಅಂತ ಇರ್ತಾರಲ್ಲ, ಅವ್ರ ಹತ್ರ ಹೋಗಿ ಟ್ರೀಟ್ಮೆಂಟ್ ಎಲ್ಲ ಮಾಡಿಸ್ಕೊಂಡು ಕಾಂಪ್ಲಿಕೇಟ್ ಆಗಿ ಬರುವಂತ ಒಂದು ಸಂಗತಿ ಆಗುತ್ತೆ. ಸೊ ಇದಕ್ಕೆ ನಾವು ಒ ಪಿ ಡಿ ಬಂದಾಗ ಗಂಡಸರಾಗ್ಲಿ ಹೆಂಗಸರಾಗ್ಲಿ ಫಸ್ಟ್ ಏನ್ ಹೇಳೋದು, ಸೊಪ್ಪು ತರಕಾರಿ ಚೆನ್ನಾಗಿ ತಿನ್ನಿ, ನೀರ್ ಚೆನ್ನಾಗಿ ಕುಡೀರಿ. ಕೆಲವ್ರಿಗೆ ಹಾರ್ಟ್ ಪೇಷಂಟ್ಸ್ಗೆ, ಕಿಡ್ನಿ ಫೇಲ್ಯೂರ್ ಪೇಷಂಟ್ಸ್ಗೆ, ಲಿವರ್ ಫೇಲ್ಯೂರ್ ಪೇಷಂಟ್ಸ್ಗೆ ಇಷ್ಟೇ ನೀರು ಕುಡಿಬೇಕು ಒಂದ್ ದಿನಕ್ಕೆ, ಒಂದ್ ಲೀಟ್ರು ಎಂಟ್ನೂರ್ ಎಮ್ ಎಲ್. ಕಿಡ್ನಿ ಡಯಾಲಿಸಿಸ್ ಮಾಡ್ತಿರುವಂತ ಪೇಷಂಟ್ಸ್ಗೆ ದಿನಕ್ಕೆ ಬರೀ ಒಂದ್ ಲೀಟ್ರ್ ಎಂಟ್ನೂರ್ ಎಮ್ ಎಲ್ ಕುಡಿಬೇಕು ಅಂತ ಒಂದು ಸಂಗತಿ ತಂದ ಸಂದರ್ಭ ಬಂದಾಗ ಅಂತವ್ರಿಗೆ ನೀರು ಈ ಮೋಷನ್ಸ್ ಅಲ್ಲಿ ಗಟ್ಟಿ ಆಗೋದು, ಅದರಿಂದ ಊತ ಬರುವಂತ ಒಂದು ಸ- ಆ, ಸಂಗತಿ ಆಗುತ್ತೆ. ಸೊ ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್, ನಾವು ಸರ್ಜನ್ಸ್ ಆಗಿದ್ರು ಔಷಧಿ ಫಸ್ಟ್ ಕೊಡ್ತೀವಿ, ಆ, ಊಟದಲ್ಲಿ ಪಥ್ಯಗಳು ಹೇಳ್ತೀವಿ, ಅದ ನಂತರ ಆಪರೇಷನ್ ಅಂತ ಬರೋದು. ಆಪರೇಷನ್ಗೆ ಹಲವಾರು ಕಾರಣಗಳಿದೆ. ವೈ
ಸ್ತ್ರೀರೋಗ ತಜ್ಞಳು, ಜೆ ಪಿ ನಗರದಲ್ಲಿರೋ ಚಿರಾಗ್ ಹಾಸ್ಪಿಟಲ್ ಕೆಲಸ ಮಾಡೋದು. ನಾನು ಪೈಲ್ಸ್ ಬಗ್ಗೆ ಹೇಳಬೇಕು ಅಂತಂದ್ರೆ, ನಾನು ಆ, ಬಸರಿ ಹೆಂಗಸರುಗಳಲ್ಲಿ ಪೈಲ್ಸ್ ವಿಷಯ ಹೇಳಬೇಕು. ಏನಂತಂದ್ರೆ, ಒಂದು ಹೆಂಗಸು ಆ, ಬಸರಿ ಆದಾಗ ನನ್ನ ಹತ್ರ ಬರ್ತಾಳಲ್ಲ, ಅವ್ರು ಬರ್ತಿರ್ಲಿಕ್ಕೆ ಫಸ್ಟ್ ಟೈಮೇ ಪ್ರೆಗ್ನೆಂಟ್ ಅಂತ ತಳಿ ತಿಳಿದ ತಕ್ಷಣ ಅವ್ರಿಗೆ ಈ ತರ ಇರಬೇಕು, ನೀವು ಈ ತರ ಆಹಾರ ತಗೋಬೇಕು, ಈ ತರ ಮಾಡಬೇಕು ಅಂತೆಲ್ಲ ಹೇಳ್ತೀನಿ. ಅದನ್ನ ಅದೇನ್ ಮುಖ್ಯವಾಗಿ ಹೇಳೋದು ಅಂದ್ರೆ ಸ್ವಲ್ಪ ಆಕ್ಟಿವ್ ಆಗಿರ್ಬೇಕು, ಸ್ವಲ್ಪ ನೀರು ಎಲ್ಲ ಚೆನ್ನಾಗಿ ಕುಡಿಬೇಕು, ಹಣ್ಣು ತರಕಾರಿ ಚೆನ್ನಾಗಿ ತಿನ್ಬೇಕು. ಅದು ಮುಖ್ಯವಾಗಿ ಹೇಳ್ತೀನಿ ನಾನು. ಅದ್ ನಾನು ಆ ತರ ಹೇಳ್ತಾ ಇರುವಾಗಿಂದ ನನ್ನ ಪೇಷಂಟ್ಸ್ ಎಲ್ಲ ಹೇಳಿದ ಮಾತು ಕೇಳೋರೆ.
ಇದು ತುಂಬಾ ಸುಲಭವಾಗಿ ಮೆಡಿಕಲ್ ಇಂದ ಮತ್ತು ಸರ್ಜಿಕಲ್ ಇಂದ ಕ್ಯೂರ್ ಮಾಡಬಹುದು. ಅದಕ್ಕೆ ತುಂಬಾ ಪ್ರಖ್ಯಾತವಾದ ಗ್ಲೋಬಲ್ ಚಿರಾಗ್ ಗ್ಲೋಬಲ್ ಹಾಸ್ಪಿಟಲ್ ಡಾಕ್ಟರ್ ರಾಜಶೇಖರ್ ಅವರು ಆ, ಈ ಒಂದು ಆ, ಯಾವ ಒಂದು ಪ್ರೋಗ್ರಾಮ್ ನಡೀತಾ ಇದೆ ಅದನ್ನ ಸ್ಪಾನ್ಸರ್ ಮಾಡಿದ್ದಾರೆ. ಆ, ಇದರಿಂದ ಅವೇರ್ನೆಸ್ ಎಲ್ಲ ಸರ್ಜನ್ಸ್ಗೂ ಉಂಟಾಗುತ್ತೆ. ಆ, ಜನರೆಲ್ಲರೂ ಇದರ ಉಪಯೋಗನ ಪಡ್ಕೋಬೇಕು.
ಪೈಲ್ಸ್ ಅನ್ನೋದು ಪ್ರೆಗ್ನೆನ್ಸಿಯಲ್ಲಿ ಬಹಳ common. Actually, because of lifestyle change, ಪ್ರೆಗ್ನೆನ್ಸಿಯಲ್ಲಿ ಅವ್ರು ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ. ಎಸ್ಪೆಷಲಿ ಮೊದಲು ಮೂರನೇ ತಿಂಗಳಲ್ಲಿ, ಮೂರು ತಿಂಗಳಲ್ಲಂತೂ ಅವ್ರು ಊಟನೂ ಸರಿಯಾಗಿ ಸೇರಲ್ಲ. ಸೊ ಊಟನೂ ಮಾಡಲ್ಲ ಮತ್ತು ಫೈಬರ್ ಡಯಟು ಕಮ್ಮಿ ಇರುತ್ತೆ. ಕಾನ್ಸ್ಟಿಪೇಷನ್ ಆಗುತ್ತೆ. ಕಾನ್ಸ್ಟಿಪೇಷನ್ ಮತ್ತೆ it lead to piles. Second and third trimester uterus ದೊಡ್ಡದಾಗೋದು, hormonal changes ಮತ್ತು ಫಿಸಿಯಲಾಜಿಕಲ್ ಚೇಂಜಸ್ ಆಗೋದ್ರಿಂದ ಮತ್ತೆ ಕಾನ್ಸ್ಟಿಪೇಷನ್ ಮತ್ತು ಸ್ಟ್ರೈನಿಂಗ್ ಅಟ್ ಸ್ಟೂಲ್ಸ್ ಆಗೋದ್ರಿಂದ ಅವ್ರಿಗೆ ಮತ್ತೆ hemorrhoids are very common in pregnancy. So.
ನಮಸ್ತೆ, ನಾನು ಡಾಕ್ಟರ್ ಅನುರಾಧ ಪರಮೇಶ್. ಇವತ್ತು ವರ್ಲ್ಡ್ ಪೈಲ್ಸ್ ಡೇ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಬರೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಏಕೆಂದ್ರೆ ರಾಜಶೇಖರ್ ಬೆಳ್ಳಾರಿ ಅವರು ಈ ಬಾಟಮ್ ಪ್ರಾಬ್ಲಮ್ಗೆ, ಅಂದ್ರೆ ನಮ್ಗೆ ಲೆಟ್ರಿನ್ಗೆ ಸಲೀಸಾಗಿ ಹೋಗೋದಕ್ಕೆ ಆಗದೆ ಇರೋಂತ ವಿಷಯನ ಸಾಕಷ್ಟು ಸಲ ನಮ್ಮ ಪೇಷಂಟ್ಸ್ ನಮ್ಮ ಹತ್ರ ಹೇಳ್ಕೊಳ್ಳೋದಕ್ಕೆ ಹಿಂ- ಆ, ಹೇಳ್ಕೊಳ್ಳೋದಕ್ಕೆ ತುಂಬಾ ಸಂಕೋಚ ಪಟ್ಟು ಸಾಕಷ್ಟು ಸಫರ್ ಮಾಡ್ತಾರೆ. ಸರ್ ಇದನ್ನ ದೊಡ್ಡದಾಗಿ ತಗೊಂಡು ಈ ವಿಷಯನ ನಾವು ಹೆಚ್ಚಿಗೆ ನಮ್ಮ ಪೇಷಂಟ್ಸ್ ಹತ್ರ ಮಾತಾಡಿ ಅವ್ರಿಗೆ ಆ, ನೋವಿನಿಂದ ನಾವು ರಿಲೀಫ್ ಕೊಡಬೇಕು ಅನ್ನೋದನ್ನ ಒತ್ತಿ ಹೇಳೋದಕ್ಕೆ ಈ ಒಂದು ಸಂದರ್ಭನ ಉಪಯೋಗಿಸ್ಕೊಂಡಿದ್ದಾರೆ.
ವೈದ್ಯರಲ್ಲಿ ಇನ್ನೂ ಉನ್ನತ ಮಟ್- ಮಟ್ಟದ ಒಂದು ಟ್ರೈನಿಂಗ್ ಆಗಿ ಹೊಸ ಇನ್ಸ್ಟ್ರೂಮೆಂಟ್ಸ್, ಹೊಸ ಎಕ್ವಿಪ್ಮೆಂಟ್ಸ್ ಎಲ್ಲ ಬಂದಿದೆ. ಈಗ ಪೈಲ್ಸ್ ಅಂದ್ರೆ ಜನಸಾಮಾನ್ಯ ಸಾಮಾನ್ಯವಾಗಿ ಪೈಲ್ಸ್ ಅಂದ್ರೆ ಬಹಳ ಭಯ ಇರ್ತದೆ. ಆ ಭಯನ ಹೋಗ್ಲಾಡ್ಸಕ್ಕೆ ಜನಸಾಮಾನ್ಯರು ಕೂಡ ಒಂದು ಪ್ರೋಗ್ರಾಮ್ಸ್ ಆಗ್ಬೇಕಾಗ್ತದೆ, ಅವ್ರಿಗೆ ಮಾಹಿತಿ ನೀಡಬೇಕಾಗ್ತದೆ. ಅದೇ ರೀತಿ ಅದನ್ನ ಟ್ರೀಟ್ಮೆಂಟ್ ಕೊಡುವಂತ ಸರ್ಜನ್ಸ್ ಕೂಡ ಇವತ್ತು ಹೊಸದಾಗಿ ಏನು ಆವಿಷ್ಕಾರಗಳಾಗಿದೆ ಅದನ್ನು ತಿಳ್ಕೊಂಡು ಜನರಿಗೆ ಹೆಚ್ಚು ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಆ, ಅವ್ರಿಗೆ ಟ್ರೈನಿಂಗ್ ಆಗ್ಬೇಕಾಗ್ತದೆ. ಈ
Uh, that means it should be, the treatment should be available for the uh, low socio-economic group also at a affordable pri- price. So because he has started it as a, a trust, there will be a state-of-the-art facility available at a affordable cost. So that is the main purpose of uh, his uh, uh, starting this mission. Uh, he has uh, around uh, forty years of uh, experience in the field of general surgery. He has
ನಾನು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅಂತ.
B J S GIMS medical ಕಾಲೇಜಲ್ಲಿ ಫ್ಯಾಕಲ್ಟಿ. ಅಬ್ರಾಡಲ್ಲಿದ್ದೆ ಸುಮಾರು ವರ್ಷ. ಬೆಂಗಳೂರಿಗೆ ಬಂದಮೇಲೆ ಮೈಸೂರು ಚಿರಾಗ್, ರಾಜಶೇಖರ್ ಚಿರಾಗ್ ಅವ್ರ ಪರಿಚಯ ಆಯಿತು. ಅಲ್ಲೇ ಹೋಗಿ ನಾನು ಟ್ರೈನಿಂಗು ತಗೊಂಡೆ, laser surgery in proctology. Without any money, with free ಆಗಿ ನಮಗೆ ಚೆನ್ನಾಗಿ ಹೇಳ್ಕೊಟ್ರು. ತುಂಬ ಚೆನ್ನಾಗಿ ಒಳ್ಳೆ ಸರ್ಜನ್ ಕೂಡ ಅವರು. ಎಲ್ಲರಿಗೂ ಸೇವೆ ಮಾಡ್ತಾ ಇದ್ದಾರೆ ಚೆನ್ನಾಗಿ. ಮತ್ತೆ ಮೈನ್ ಏರಿಯಾ ಏಮ್ ಅವ್ರದ್ದು ಸರ್ವಿಸ್ ಕೂಡ ಇದರಲ್ಲಿದ್ದಾರೆ ಎಲ್ಲರಿಗೂ. ಅವರು ಚೆನ್ನಾಗಿ ಸರ್ವಿಸ್ ಕೊಡ್ತಾ ಇದ್ದಾರೆ ಎಲ್ಲರಿಗೂ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸುನೀಲ್ ಜೋಶಿ ಅಂತ. ನಾನು ಶಸ್ತ್ರ ಶಸ್ತ್ರಚಿಕಿತ್ಸಾ ವಿಭಾಗದಲ್ಲಿ ಪ್ರೊಫೆಸರ್ ಅಂತ ಕೆಲಸ ಮಾಡ್ತೀನಿ, ನಂದಿ ಮೆಡಿಕಲ್ ಕಾಲೇಜ್ ಚಿಕ್ಕಬಳ್ಳಾಪುರದಲ್ಲಿ. ಎಲ್ಲೋ ನನಗೆ ಯಾರೋ ಗೊತ್ತಾಗ್ಬಿಡುತ್ತೆ, ಕಂಡುಬಿಡುತ್ತೆ ಅನ್ನೋದಕ್ಕೆ ಸುಮಾರು ಜನ ಕ್ವ್ಯಾಕ್ಸ್ ಆಗಲಿ ಅಥವಾ ಒಂದು ನಕಲಿ ವೈದ್ಯರ ಹತ್ರ ಹೋಗ್ಬಿಟ್ಟು ಯಾವುದಾದ್ರು ಟ್ರೀಟ್ಮೆಂಟ್ ತಗೊಳ್ತಾರೆ, ಮತ್ತು ಕಾಂಪ್ಲಿಕೇಶನ್ಸ್ ಆಗಿ ನಮ್ಮ ಹತ್ರ ಬರುತ್ತೆ. ಅದಕ್ಕೆ ನಾನು ಇವತ್ತಿನ ದಿನ ಈ ವರ್ಲ್ಡ್ ಪೈಲ್ಸ್ ದಿನ ಹೇಳ್ದೇನು ಅಂತಂದರೆ, ನೋಡಿ, ಇದು ನಿಮಗೆ ಸ್ಟಿಗ್ಮಾ ಆಗಬಾರ್ದು. ಬಾಟಮ್ ಪ್ರಾಬ್ಲಮ್ಸು ಎಲ್ರಿಗೂ ಕಾಮನ್ ಆಗಿದೆ. ಏನೇ ಸಮಸ್ಯೆಗಳು ಬಂದರೂ ನೀವು ಸರಿಯಾದ ವೈದ್ಯರ ಹತ್ರ ತೋರಿಸ್ಬಿಟ್ಟು ಸಲಹೆ ತಗೊಂಡು ಟ್ರೀಟ್ಮೆಂಟ್ ಮಾಡೋದು ಸೂಕ್ತ ಅಂತ ನಾನು ಈ ದಿನ ಹೇಳಿ ಬಯಸ್ತೇನೆ.
ಸರ್, ನೀವು ಕೂಡ ಇಲ್ಲಿ ಇವತ್ತೇನು ನಿಮ್ ಡೌಟ್ಸ್ ಇದೆ, ಒಂದು ಕ್ಲಿಯರ್ ಆಗಿದೆ ಸರ್?
ಹೌದು, ಡೌಟ್ಸ್ ಅಲ್ಲಿ ಕ್ಲಿಯರ್ ಆಗಿದೆ. ನನಗೆ ಡೌಟ್ಸ್ ಕ್ಲಿಯರ್ ಆಗಿದೆ ಅಥವಾ ಇನ್ನೊಬ್ರಿಗೆ ಡೌಟ್ಸ್ ಇದ್ದವ್ರು ನನಗೆ ಕೇಳಿದ್ದಾರೆ. ನಾವು ಇವತ್ತು ಏನು ವಿಚಾರ ವಿನಿಮಯನ ಮಾಡ್ಕೊಂಡಿದ್ದೀವಿ. ಈ ದಿನ ವಿಚಾರ ವಿನಿಮಯ ಮಾಡಿಕೊಂಡು ನೀವು ಹೇಗೆ ಮಾಡ್ತೀರಿ, ನಾವು ಹೇಗೆ ಮಾಡ್ತೀವಿ, ಅಥವಾ ನಾವು ಯಾವ ರೀತಿಯಿಂದ ಇನ್ನೂ ಒಳ್ಳೆ ಥರದಿಂದ ನಾವು ನಮ್ಮ ರೋಗಿಗಳಿಗೆ ಟ್ರೀಟ್ಮೆಂಟ್ ಮಾಡ್ಬೋದು, ಇನ್ನೂ ಎಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೋದು, ಜಾಗೃತಿ ಅಂತ ಹೇಳ್ತೀವಿ, ಅವೇರ್ನೆಸ್ ಅದು ಇಂಪಾರ್ಟೆಂಟ್.